ಸ್ನೇಹಿತರೆ, ನವರಾತ್ರಿ ಪ್ರಾರಂಭವಾಗಿದೆ. ನವರಾತ್ರಿ ಎರಡನೇ ದಿನ ಇದು. ಇವತ್ತು ಶುಕ್ರವಾರ ಬಂದಿದೆ. ಅದ್ಭುತವಾದಂಥ ದಿನ. ನವರಾತ್ರಿಯ ದ್ವಿತೀಯ ದಿನವನ್ನು ನಾವು ದುರ್ಗೆಯ ದ್ವಿತೀಯ ಸ್ವರೂಪವಾದ ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧಿಸುವುದಕ್ಕೋಸ್ಕರ ಮೀಸಲಾಗಿಟ್ಟಿದ್ದೀವಿ ಸ್ನೇಹಿತರೆ. ಬ್ರಹ್ಮಚಾರಿಣಿ ದೇವಿಯನ್ನ ಆರಾಧಿಸೋದ್ರಿಂದ ನಮಗೆ ತ್ಯಾಗ, ವೈರಾಗ್ಯ, ಸದಾಚಾರ, ಸಂಯಮ ವೃದ್ಧಿಯಾಗತ್ತೆ. ಅಂದರೆ ಯಾವುದ್ರಲ್ಲೂ ಮೇಲೂ ನಮಗೆ ಆಸಕ್ತಿ ಇರೋದಿಲ್ಲ. ಕೇವಲ ತ್ಯಾಗ, ವೈರಾಗ್ಯ, ಸದಾಚಾರಗಳನ್ನ ನಾವು ವೃದ್ಧಿ ಮಾಡ್ಕೋಬೋದು ಅಂತ ನಮಗೆ ಹೇಳಲಾಗತ್ತೆ. ಹೀಗೆ ಬಲಹಸ್ತದಲ್ಲಿ ಜಪಮಾಲೆ ಇರುತ್ತೆ, ಎಡಹಸ್ತದಲ್ಲಿ ಕಮಂಡಲವಿರುತ್ತೆ ಸ್ನೇಹಿತರೆ. ಬ್ರಹ್ಮಚಾರಿಣಿ ದೇವಿಯು ಮೊದಲು ಒಂದು ಸಾವಿರ ವರ್ಷ ಕೇವಲ ಹಣ್ಣನ್ನು ತಿನ್ನುತ್ತಾ, ನಂತರ ನೂರು ವರ್ಷ ಎಲೆಗಳನ್ನು ಸೇವಿಸುತ್ತಾ, ಅನಂತರವಾಗಿ ಮೂರು ಸಾವಿರ ವರ್ಷ ಕೇವಲ ಬಿಲ್ವಪತ್ರೆಯನ್ನು ಸೇವಿಸ್ತಾ, ಕೊನೆಯಲ್ಲಿ ಕೇವಲ ಉಸಿರಾಡ್ತಾ ಶಿವನ ಧ್ಯಾನವನ್ನ ಮಾಡ್ತಾ ತಪಸ್ಸನ್ನ ಮಾಡ್ತಾ ಶಿವನ ಕೃಪೆಗೆ ಪಾತ್ರರಾಗಿ ಶಿವನ ಸಾನ್ನಿಧ್ಯವನ್ನು ತಲುಪಿದಂಥವಳು. ಹಾಗಾಗಿ ಈ ನವರಾತ್ರಿ ಎರಡನೇ ದಿನವನ್ನ ನಾವು ಬ್ರಹ್ಮಚಾರಿಣಿಗೆ ಮೀಸಲಾಗಿಟ್ಟು ಆ ಬ್ರಹ್ಮಚಾರಿಣಿಯನ್ನ ನಾವು ಆರಾಧನೆ ಮಾಡ್ತೀವಿ. ಸ್ನೇಹಿತರೆ, ತುಂಬಾ ಕಷ್ಟಗಳನ್ನ ಅನುಭವಿಸಿದ್ವಿ, ಮನೆಯಲ್ಲಿ ಕಷ್ಟಗಳ ಮೇಲೆ ಕಷ್ಟ ಬಂದಿದೆ, ಸಾಕಷ್ಟು ತೊಂದರೆಗಳಿಂದ ನೊಂದು ಬೆಂದು ಹೋಗಿದ್ದೀವಿ ಅಂದ್ರೆ ಅದರಲ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆ ಏನಾದರೂ ನಿಮ್ಗೆ ಆಗ್ತಾ ಇದೆ, ದಾರಿದ್ರ್ಯ ಉಂಟಾಗಿದೆ ಅಂದ್ರೆ ಈ ನವರಾತ್ರಿಯಲ್ಲಿ ನಾನು ತಿಳಿಸ್ಕೊಡುವಂಥ ಒಂದಷ್ಟು ವಸ್ತುಗಳನ್ನ ನಿಮ್ಮ ಮನೆಗೆ ತಂದಿಟ್ಕೊಂಡು ಪೂಜೆ ಮಾಡಿ ಸ್ನೇಹಿತರೆ. ಖಂಡಿತವಾಗಿಯೂ ಈ ಒಂದು ಪೂಜೆಯಿಂದ ನಿಮ್ಮ ಮನೆಯಲ್ಲಿರುವಂತಹ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಸಕಲ ಅಷ್ಟೈಶ್ವರ್ಯ ಭೋಗಭಾಗ್ಯ ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ, ಭಕ್ತಿ ಶ್ರದ್ಧೆಯಿಂದ ನೀವು ಈ ನವರಾತ್ರಿಯಲ್ಲಿ ನೀವು ಈ ವಸ್ತುಗಳನ್ನ ಕೊಂಡು ತಂದು ಪೂಜೆ ಮಾಡಿ, ಅಷ್ಟೇ ಸಾಕು. ಖಂಡಿತ ನೋಡಿ ಮನೆಯಲ್ಲಿ ಎಲ್ಲದರಲ್ಲೂ ವೃದ್ಧಿ ಆಗ್ತೀರಾ, ಕೋಟ್ಯಾಧಿಪತಿ ಆಗ್ತೀರಾ ಅಂತಾನೆ ಹೇಳ್ಬೋದು. ನಿಮ್ಮ ಇಚ್ಛಾನುಸಾರವಾಗಿ ಏನೆಲ್ಲ ಆಸೆ ಪಡ್ತೀರೋ ಅದೆಲ್ಲವೂ ಕೂಡ ನೆರವೇರುತ್ತೆ ಅಂತ ನಮಗೆ ಪುರಾಣದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಯಾವಾಗಲೂ ಮನೆಯಲ್ಲಿ ಸಮಸ್ಯೆ ಬರ್ತಾ ಇದೆ, ಕಷ್ಟಗಳ ಮೇಲೆ ಕಷ್ಟಗಳು ಬರ್ತಾ ಇದೆ, ಏನೇ ಪ್ರಯತ್ನ ಪಟ್ಟರೂ ಕೂಡ ನಮ್ಮ ಮನೆಯಲ್ಲಿ ಯಾವುದೇ ರೀತಿಯ ಲಾಭವಿಲ್ಲ, ಎಲ್ಲವೂ ನಷ್ಟವೇ ಅಂತ ತುಂಬ ಜನ ಯೋಚನೆಗೀಡಾಗಿರ್ತಾರೆ. ಆದರೆ ಕೆಲವೊಂದು ಪ್ರತ್ಯೇಕವಾದಂಥ ದಿನಗಳಲ್ಲಿ ಪ್ರತ್ಯೇಕವಾದಂಥ ರೀತಿಯಲ್ಲಿ ನಾವು ಪೂಜಾ ವಿಧ ವಿಧಾನ ವಿಧಿವಿಧಾನಗಳನ್ನು ಅನುಸರಿಸೋದ್ರಿಂದ ಖಂಡಿತವಾಗಿಯೂ ಎಲ್ಲವೂ ಕೂಡ ನಮಗೆ ಶುಭವೇ ಆಗತ್ತೆ. ಸ್ನೇಹಿತರೆ, ನಾನಿವತ್ತು ತಿಳಿಸ್ಕೊಡುವಂಥ ಈ ವಸ್ತುಗಳಲ್ಲಿ ನೀವು ಕೆಲವು ಮಾತ್ರ ತಂದ್ಕೊಂಡ್ರೆ ಸಾಕು. ನಿಮಗೆ ಪೂರ್ತಿ ಎಲ್ಲ ತಂದ್ಕೊಳ್ಳೋ ಶಕ್ತಿ ಇದೆ ಅಂದರೆ ತಂದ್ಕೊಳ್ಬೋದು. ಇಲ್ಲ ಕೆಲವು ವಸ್ತುಗಳನ್ನ ಮಾತ್ರ ಕೊಂಡು ತರುವಂಥ ಶಕ್ತಿ ನನಗಿದೆ, ನನಗೆ ಬೇರೆ ಎಲ್ಲದೂ ತರೋದಕ್ಕಾಗಲ್ಲ ಅಂದರೆ ತೊಂದರೆ ಇಲ್ಲ. ನೀವು ಕೆಲವೊಂದಷ್ಟು ವಸ್ತುಗಳನ್ನು ನೀವು ಕೊಂಡು ತನ್ನಿ, ಖಂಡಿತವಾಗಿಯೂ ಆಸೆ ಪಟ್ಟಿದ್ದೆಲ್ಲ ನಡೆಯುತ್ತೆ ಸ್ನೇಹಿತರೆ. ಅದು ಯಾವ ವಸ್ತು ಯಾವಾಗ ತಂದ್ಕೋಬೇಕು ಅನ್ನೋದನ್ನು ಪೂರ್ತಿ ವಿವರವಾಗಿ ತಿಳ್ಕೊಳ್ಬೇಕು ಅಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಆವಾಗಲೇ ನಿಮಗೆ ಅರ್ಥವಾಗುತ್ತೆ. ಹಾಗೆ ವಿಡಿಯೋನ ಫಸ್ಟ್ ಟೈಮ್ ಯಾರೆಲ್ಲ ನೋಡ್ತಾ ಇದ್ದೀರಾ, ಪ್ಲೀಸ್ ವಿಡಿಯೋ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಸ್ನೇಹಿತರೆ, ಶುಕ್ರವಾರದ ದಿನ ಈ ವಸ್ತುಗಳನ್ನು, ಅದರಲ್ಲೂ ನವರಾತ್ರಿಯ ಶುಕ್ರವಾರದ ದಿನ ಈ ವಸ್ತುಗಳನ್ನು ತಂದರೆ ಖಂಡಿತ ಮನೆಗೆ ಎಲ್ಲವೂ ಕೂಡ ಶುಭವಾಗುತ್ತೆ, ಹಣಕಾಸು ವೃದ್ಧಿ ಆಗುತ್ತೆ, ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ವ್ಯಾವಹಾರಿಕವಾಗಿ ವೃದ್ಧಿಯನ್ನು ಕಾಣ್ತೀರಾ, ವೃತ್ತಿ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ, ಕುಟುಂಬ ವರ್ಗವೆಲ್ಲ ಸೌಖ್ಯ, ಸುಖ, ಸಂಪತ್ತು ತುಂಬಿ ತುಳುಕುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಮೊದಲನೇದಾಗಿ ನಾನು ತಿಳಿಸ್ಕೊಡ್ತಾ ಇರುವಂತಹ ಆ ಒಂದು ವಸ್ತು ಯಾವುದು ಅಂತಂದರೆ ನವಿಲುಗರಿ ಸ್ನೇಹಿತರೆ. ಶುಕ್ರವಾರದ ದಿನ, ಅದರಲ್ಲೂ ಈ ನವರಾತ್ರಿ ಶುಕ್ರವಾರ ಅಂತಲ್ಲ, ನವರಾತ್ರಿ ಯಾವ ದಿನ ಬೇಕಾದರೂ ನೀವು ತಂದ್ಕೊಳ್ಬೋದು. ಈ ದಿನ ತುಂಬಾ ಒಳ್ಳೆಯ ದಿನ, ಇವತ್ತು ಕೂಡ ನೀವು ತಂದ್ಕೊಳ್ಬೋದು. ನವಿಲುಗರಿಯನ್ನು ಸಾಧ್ಯವಾದರೆ ನಿಮಗೆ ಸಿಕ್ಕಿದ್ರೆ ಅದನ್ನು ತಂದು ನಿಮ್ಮ ದೇವರ ಕೋಣೆಯಲ್ಲಿ ಇಟ್ಟು ನೀವು ಪೂಜಿಸಿ. ನವಿಲ್ಕರಿ ನವಿಲ್ಗರಿಯನ್ನು ನಾವು ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸೋದ್ರಿಂದ ಖಂಡಿತವಾಗಿ ಮನೆಯಲ್ಲಿ ಆ ನವಿಲುಗರಿಯಲ್ಲಿ ಯಾವ ರೀತಿಯಾಗಿ ಬಣ್ಣ ಬಣ್ಣ ಇದೆಯೋ ಅದೇ ರೀತಿ ನಿಮ್ಮ ಜೀವನದಲ್ಲೂ ಕೂಡ ಚೈತನ್ಯ ಉಂಟಾಗುತ್ತೆ, ನಿಮ್ಮ ಬದುಕು ಬಣ್ಣಮಯವಾಗುತ್ತೆ, ವರ್ಣಮಯವಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಣಕಾಸಿನ ವೃದ್ಧಿ ಕೂಡ ಆಗುತ್ತೆ, ಮನೆಯಲ್ಲಿ ತಾಳ್ಮೆ ಶಾಂತಿ ನೆಲೆಯೂರುತ್ತೆ ಅಂತ ಹೇಳ್ತಾರೆ. ನವಿಲ್ಗರಿ ಮನೆಯಲ್ಲಿ ಇತ್ತು ಅಂದರೆ ಆ ಮನೆಯಲ್ಲಿ ತಾಳ್ಮೆ ಶಾಂತಿ ನೆಲೆಯೂರುತ್ತೆ. ಹಾಗಾಗಿ ನವಿಲ್ಗರಿಯನ್ನು ನೀವು ತಂದ್ಕೊಳ್ಬೋದು, ತಂದಿಟ್ಟು ನೀವು ಪೂಜಿಸ್ಬೋದು. ಅದಾದ ನಂತರ ಸ್ನೇಹಿತರೆ, ಈ ನವರಾತ್ರಿಯಲ್ಲಿ ನೀವು ಆನೆಗಳನ್ನು, ಅದರಲ್ಲೂ ಒಂದು ತರಬಾರ್ದು, ಎರಡು ಜೋಡಿ ಆನೆಗಳನ್ನ, ಬಿಳಿ ಅಶ್ವ ಅಂದರೆ ಬಿಳಿ ಆನೆಗಳನ್ನು ನೀವು ತಂದ್ಕೊಳ್ಳಿ, ಅಶ್ವ ಅಲ್ಲ ಆನೆಗಳನ್ನು ತಂದ್ಕೊಳ್ಳಿ. ಬಿಳಿದು ಖಂಡಿತ ನಿಮ್ಗೆ ಒಳ್ಳೇದಾಗುತ್ತೆ. ಬಿಳಿ ಆನೆಗಳನ್ನು ನೀವು ತಂದು ಮನೆಯಲ್ಲಿಟ್ಟು, ಬೆಳ್ಳಿದಾದರೆ ಬೆಳ್ಳಿದನ್ನು ಕೂಡ ತಂದು ನೀವು ಪೂಜಿಸ್ಬೋದು. ದೇವರ ಕೋಣೆಯಲ್ಲಿಟ್ಟು ಪೂಜಿಸೋದ್ರಿಂದ ಕೂಡ ಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಸಿಗತ್ತೆ, ಹಣಕಾಸಿನ ವೃದ್ಧಿ ಆಗುತ್ತೆ. ಪ್ರತಿನಿತ್ಯ ನೀವೇನಾದರೂ ಹೊರಗಡೆ ಹೋಗ್ತಾ ಇದ್ದೀರಾ, ಏನಾದ್ರು ಕೆಲ್ಸಕ್ಕೆ ಹೋಗ್ತಾ ಇದ್ದೀರಾ ಅಂತಂದರೆ ಆ ಆನೆಗಳಿಗೆ ಒಂದು ನಮಸ್ಕಾರ ಮಾಡಿ ನೀವು ಅಲ್ಲಿಂದ ಹೊರಟ್ರೆ ನಿಮಗೆ ಬುದ್ಧಿ, ಶಕ್ತಿ, ಸ್ಥೈರ್ಯ ಕೂಡ ಸಿಗುತ್ತೆ, ಹಣದ ವೃದ್ಧಿ ಕೂಡ ಆಗುತ್ತೆ ಅಂತಲೇ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮೂರನೇ ವಸ್ತು ಅಂದರೆ ಹಸು ಮತ್ತು ಕರು, ಇವೆರಡೂ ಕೂಡ ಇರುವಂತಹ ಒಂದು ಗೊಂಬೆಯನ್ನು, ಅದರಲ್ಲೂ ಬಿಳಿ ವರ್ಣದಾಗಿರಲಿ ಅಥವಾ ಬೆಳ್ಳಿ ವರ್ಣದಾಗಿರಲಿ ನೀವು ತಂದ್ಕೊಳ್ಬೇಕಾಗತ್ತೆ. ಈ ಹಸು ಕರು ಇರುವಂತಹ ಗೊಂಬೆಯನ್ನು ನೀವು ತಂದು ನಿಮ್ಮ ಮನೆಯಲ್ಲಿಟ್ಟು ಪೂಜಿಸಿದ್ರೆ ಖಂಡಿತವಾಗಿಯೂ ಮುಕ್ಕೋಟಿ ದೇವರ ಆಶೀರ್ವಾದ ನಿಮಗೆ ಸಿಗುತ್ತೆ, ಲಕ್ಷ್ಮಿಯ ಅನುಗ್ರಹ ನಿಮಗೆ ಸಿಗುತ್ತೆ, ಮನೆಯಲ್ಲಿ ಎಲ್ಲವೂ ಕೂಡ ವೃದ್ಧಿ ಆಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಸಾಧ್ಯವಾದಷ್ಟು ನಿಮಗೆ ಬೆಳ್ಳಿದು ಒಂದು ಚಿಕ್ಕದಾದರೂ ಸಿಕ್ಕಿದ್ರೆ ಚಿಕ್ಕದಾದರೂ ತಂದ್ಕೊಳ್ಳಿ, ಇಲ್ಲಾಂದರೆ ಮಾಮೂಲಿಯಾಗಿ ನಿಮಗೆ ಬೆಳ್ಳಿ ಕೋಟಿಂಗ್ ಇರುವಂತಹದ್ದು ನಿಮಗೆ ಆನ್ಲೈನ್ಗಳಲ್ಲಿ ಸಿಗುತ್ತೆ, ಆ ಥರದ್ದನ್ನು ಕೂಡ ನೀವು ತಂದಿಟ್ಕೋಬೋದು. ಬಿಳಿ ವರ್ಣಂತ ತಂದಿಟ್ಕೊಂಡ್ರೆ ಶುಭ ಅಂತಲೇ ಹೇಳಲಾಗುತ್ತೆ. ಅನಂತರವಾಗಿ ನಾಲ್ಕನೇ ಒಂದು ವಸ್ತು ಅಂತಂದರೆ ಚಿನ್ನದ ನಾಣ್ಯ ಅಥವಾ ಬೆಳ್ಳಿ ನಾಣ್ಯ, ಎರಡರಲ್ಲಿ ಯಾವುದಾದ್ರೂ ತಂದಿಟ್ಕೊಳ್ಳಿ, ಚಿನ್ನದ್ದು ಅಥವಾ ಬೆಳ್ಳಿದು, ಇದು ಎರಡರಲ್ಲಿ ಯಾವುದಾದ್ರೂ ತಂದಿಟ್ಟು ನಿಮ್ಮ ದೇವರ ಕೋಣೆಯಲ್ಲಿ ಅದನ್ನು ಇಟ್ಕೊಂಡು ಪ್ರತ್ಯೇಕವಾಗಿ ಪ್ರತಿನಿತ್ಯ ನೀವು ಪೂಜಿಸಿ. ಈ ರೀತಿ ಮಾಡೋದ್ರಿಂದಲೂ ಕೂಡ ತುಂಬಾ ಒಳ್ಳೆಯದಾಗುತ್ತೆ. ಪ್ರತಿನಿತ್ಯ ಅಲ್ಲಿ ಇಟ್ಟು ನಿಮಗೆ ಪೂಜಿಸೋದಷ್ಟೊಂದು ಸೇಫ್ ಅಲ್ಲ ಅನ್ಸಿದ್ರೆ ಅದನ್ನು ಒಂಬತ್ತು ದಿನ ಈ ನವರಾತ್ರಿ ಮುಗಿಯೋ ತನಕ ದೇವರ ಕೋಣೆಯಲ್ಲಿ ಇಟ್ಟು ಪೂಜಿಸಿ ಅನಂತರವಾಗಿ ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ನೀವು ಇಟ್ಕೊಂಡ್ರೆ ಖಂಡಿತವಾಗಿಯೂ ಮನೆಯಲ್ಲಿ ಹಣಕಾಸು ವೃದ್ಧಿ ಆಗುತ್ತೆ, ಚಿನ್ನ ಬೆಳ್ಳಿ ವೃದ್ಧಿ ಆಗುತ್ತೆ, ತುಂಬಾ ಒಳ್ಳೆಯದಾಗುತ್ತೆ.
ಇನ್ನು ಐದನೇ ವಸ್ತು ಅಂತಂದರೆ ತಾವರೆ ಬೀಜ. ತಾವರೆ ಬೀಜವನ್ನು ತಂದಿಟ್ಟು ಮನೆಯಲ್ಲಿ ಪೂಜಿಸೋದ್ರಿಂದ, ಲಕ್ಷ್ಮೀ ಕಳಸದ ಪಕ್ಕದಲ್ಲಿಟ್ಟು ಅದನ್ನು ಪೂಜಿಸೋದ್ರಿಂದ ಲಕ್ಷ್ಮಿಯ ಅನುಗ್ರಹ ಸಿಗುತ್ತೆ. ಲಕ್ಷ್ಮಿ ಸದಾಕಾಲ ನಿಮ್ಮ ಮನೆಯಲ್ಲಿ ನೆಲೆಯೂರಿ ನಿಮ್ಮನ್ನು ಆಶೀರ್ವದಿಸಿ ನಿಮಗೆ ಅಷ್ಟೈಶ್ವರ್ಯ ಭೋಗಭಾಗ್ಯವನ್ನು ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಅದೇ ಪ್ರಕಾರದಲ್ಲಿ ನಿಮಗೆ ಗೋಮತಿ ಚಕ್ರವನ್ನು ಕೂಡ ತಂದಿಟ್ಕೊಂಡು ಪೂಜಿಸ್ಬೋದು. ಹಾಗೆಯೇ ಅದರ ಜೊತೆಗೆ ಕವಡೆಗಳು, ಹಳದಿ ಬಣ್ಣದ ಕವಡೆಗಳು, ಗುಲಗಂಜಿ, ಈ ರೀತಿ ಲಕ್ಷ್ಮಿಗೆ ಸಂಬಂಧಪಟ್ಟಂತಹ ಒಂದಷ್ಟು ವಸ್ತುಗಳನ್ನು ಕೊಂಡು ತಂದರೆ ನವರಾತ್ರಿಯಲ್ಲಿ, ಅದರಲ್ಲಿ ಶುಕ್ರವಾರದ ದಿವಸ ಕೊಂಡು ತಂದು ನೀವು ಪೂಜಿಸಿ ಆ ತಾಯಿಯನ್ನು ಆರಾಧನೆ ಮಾಡೋದ್ರಿಂದ ಖಂಡಿತ ಆ ತಾಯಿ ನಿಮ್ಮ ಮನೆಯಲ್ಲಿ ಸದಾಕಾಲ ನಿಲ್ಲಿಸಿ ಸಕಲ ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನು ಖಂಡಿತವಾಗಿ ಕರುಣಿಸ್ತಾಳೆ ಅಂತಲೇ ನಮಗೆ ಹೇಳಲಾಗುತ್ತೆ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂಥ ಇಷ್ಟು ವಸ್ತುಗಳನ್ನು ತಂದು ನೀವು ಪೂಜಿಸಿ. ಹಾಗೆ ಈ ನವರಾತ್ರಿಯಲ್ಲಿ ಪ್ರತಿನಿತ್ಯವೂ ಕೂಡ ತಾವರೆ ಹೂಗಳನ್ನು ತಂದು ಆ ತಾಯಿಗೆ ಮುಡಿಸಿ ನವರಾತ್ರಿಯ ಒಂಬತ್ತು ದಿನಗಳ ಕಾಲ ನೀವು ಪೂಜೆ ಸಲ್ಲಿಸಿದೆ ಆದಲ್ಲಿ ಖಂಡಿತ ನೀವೇನಾದರೂ ಆಸೆಪಟ್ಟು ಇಷ್ಟಪಟ್ಟು ನಿಮ್ಮ ಏನಾದರೂ ಒಂದು ಕಾರ್ಯ ನಡಿಬೇಕು ಅಂತಂದರೆ ಈ ನವರಾತ್ರಿ ಒಂಬತ್ತು ದಿನಗಳ ಕಾಲ ನೀವು ತಾವರೆ ಹೂವಿನಿಂದ ಆ ತಾಯಿಯನ್ನು ಅಲಂಕರಿಸಿ ಆ ತಾಯಿಯನ್ನು ಪೂಜಿಸೋದ್ರಿಂದ ನಿಮ್ಮ ಆಸೆ ಕನಸು ಯಾವುದೇ ಇದ್ರೂ ಕೂಡ ಈ ನವರಾತ್ರಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ನಾನು ಹೇಳ್ತಾ ಇದ್ದೀನಿ ಈಡೇರೇ ತೀರುತ್ತೆ. ಈಗಾಗಲೇ ಎರಡನೇ ದಿನ ಸಾಧ್ಯವಾದಷ್ಟು ಇಂದಿನಿಂದ ಇವತ್ತು ಇವತ್ತಿಂದ ತಂದ್ಬಿಟ್ಟು ಮಾಡ್ಬೋದು, ಇಲ್ಲ ಕೊನೆಯ ಐದು ದಿನಗಳ ಕಾಲನಾದರೂ ನೀವು ತಾವರೆ ಹೂವನ್ನು ಪ್ರತಿನಿತ್ಯ ತಾಯಿಗೆ ಮುಡಿಸ್ಬಿಟ್ಟು ನೀವು ಪೂಜೆ ಮಾಡ್ಬೋದು. ಹೀಗೆ ನವರಾತ್ರಿ ಒಂದೊಂದು ದಿನ ಕೂಡ ವಿಶೇಷವಾಗಿರುತ್ತೆ. ಈ ಒಂಬತ್ತು ದಿನಗಳಲ್ಲಿ ಯಾವ ದಿನ ನಿಮಗೆ ಸಾಧ್ಯವಾಗುತ್ತೆ, ಯಾವ ದಿನ ನಿಮಗೆ ಆಗುತ್ತೆ ಅಂತ ದಿನ ನೀವು ತಂದ್ಕೊಳ್ಬೋದು. ಆದರೆ ಇವತ್ತು ಅತ್ಯಂತ ಶ್ರೇಷ್ಠವಾದಂಥ ದಿನ ಶುಕ್ರವಾರದ ದಿನ ಬಂದಿದೆ. ಇವತ್ತು ನಿಮಗೆ ಸಾಧ್ಯವಾದರೆ ಯಾವುದಾದ್ರೂ ಒಂದೆರಡು ವಸ್ತುನಾದರೂ ಆಯಿತು ತರೋಕ್ಕಾಗುತ್ತೆ ಅಂದರೆ ತಂದ್ಬಿಟ್ಟಿಟ್ಟು ನಿಮ್ಮ ದೇವ್ರ ಕೋಣೆಯಲ್ಲಿಟ್ಟು ಪೂಜೆ ಮಾಡಿ. ಯಾಕಂದರೆ ನವರಾತ್ರಿ ಅನ್ನೋದೇ ಅಷ್ಟೊಂದು ಅದ್ಭುತವಾದಂಥ ದಿನ ಆಗಿರೋದ್ರಿಂದ ಈ ದಿನ ಈ ನವರಾತ್ರಿಯಲ್ಲಿ ಆ ದೇವರ ಪಟ್ಟಕ್ಕೆ ಕೂತಿರ್ತಾರೆ. ನಾವು ಬೇಡಿದಂಥ ವರಗಳನ್ನು ಆ ದೇವರು ನಮಗೆ ಕರುಣಿಸ್ತಾರೆ. ಹಾಗಾಗಿ ನೀವು ಬೇಡಿದಂಥ ಆಸೆ ಕನಸು ಯಾವುದೇ ಸಣ್ಣ ಪುಟ್ಟ ಆಸೆ ಆಗಿರಲಿ, ದೊಡ್ಡ ಆಸೆ ಆಗಿರಲಿ, ಖಂಡಿತವಾಗಿಯೂ ಮುಂದಿನ ನವರಾತ್ರಿ ಬರೋದ್ರೊಳಗಾಗಿ ಎಲ್ಲವೂ ಕೂಡ ನೇರ ನೆರವೇರುತ್ತೆ ಅಂತ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಹಾಗಾಗಿ ನಾನಿವತ್ತು ತಿಳಿಸ್ಕೊಟ್ಟಂಥ ಯಾವುದಾದ್ರೂ ಒಂದಷ್ಟು ವಸ್ತುಗಳನ್ನು ತಂದಿಟ್ಕೊಂಡು ಆ ದೇವರನ್ನ ಆರಾಧನೆ ಮಾಡುವ ಮುಖಾಂತರವಾಗಿ ನಿಮ್ಮ ಇಷ್ಟಾರ್ಥಗಳನ್ನೆಲ್ಲ ನೀವು ಪೂರೈಸ್ಕೊಳ್ಳಿ. ಇವತ್ತಿನ ವಿಡಿಯೋವನ್ನು ನೀವು ಒಂದಷ್ಟು ಜನರಿಗೆ ಶೇರ್ ಮಾಡುವ ಮುಖಾಂತರವಾಗಿ ಆ ತಾಯಿಯ ಕೃಪೆಗೂ ಕೂಡ ಪಾತ್ರರಾಗಿ. ಹಾಗೆ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.